ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಈ ಸ್ಥಳದ ಒಳಗ ನೋಡ್ರಿ, ಹಸಿ ಕಟ್ಟಿಗೆ ಹಾಕಿ ಪ್ರತಿ ವರ್ಷ ದೀಪಾವಳಿ ಟೈಮ್ನಾಗ ಅಗ್ಗಿ ತುಳಿತಾರ ನೋಡ್ರಿ. ಈ ನೀವು ನೋಡುತ್ತಿರುವ ದೇವಿ ದೇವಸ್ಥಾನ ದೇವಿ ಗುಡಿ ಬೋಧನ ಒಳಗ ಆಗಿರ್ತದ್ರಿ. ಇಲ್ಲಿಂದು ದರ್ಶನ ಮಾಡಿ ತಗೊಂಡು ಹೋಗಿದ್ದು ನಾವು ಯಾವ ಕಡೆ ಅಂತ ಹೇಳಿದ್ರಿ, ಕಮಲ್ ನಗರ್ ಕಡೆ. ಕಮಲ್ ನಗರ್ ವಿಶೇಷತೆ ಏನು ಅಂತ ಹೇಳಿದ್ರಿ, ಪ್ರತಿ ರವಿವಾರ ಇಲ್ಲಿ ಸಂತೆ ಆಗ್ತದ. ಆ ಸಂತಿಗೆ ಪ್ರತಿ ಸುತ್ತಮುತ್ತ ಊರ ಎಲ್ಲ ಬಂದು ಇದೇ ಊರೊಳಗೆ ಸಂತೆ ಮಾಡ್ಕೊಂಡು ಹೋಗ್ತಾರ. ಈ ಊರ ಮ್ಯಾಲಿಂದು ನೆಕ್ಸ್ಟ್ ಹೋಗಿದ್ದು ಯಾವ ಊರು ಅಂತ ಹೇಳಿದ್ರಿ, ವಾಗಧರಿ ರಾಚೋಟೇಶ್ವರ ದೇವಸ್ಥಾನ ಹೋಗಿದ್ದಾರೆ. ಹೋಗಿದ್ದು ಈ ದೇವರಿಗೆ ಹೋಳಿ ರಾಚೋಟೇಶ್ವರ, ವಾಗಧರಿ ರಾಚಣ್ಣ ದೇವರ ಈ ರೀತಿ ಬಹಳಷ್ಟು ನಾನಾ ಹೆಸರುಗಳಿಂದ ಈ ದೇವರಿಗೆ ಕರೀತಾರೆ. ಪ್ರತಿ ವರ್ಷ ದೀಪಾವಳಿ ಟೈಮ್ನಾಗ ಈ ದೇವ್ರದು ಜಾತ್ರೆ ಇರ್ತದ್ರಿ. ಆ ಜಾತ್ರೆ ವಿಶೇಷತೆ ಏನು ಅಂತ ಹೇಳಿದ್ರಿ, ಈ ದೇವಸ್ಥಾನ ಎದುರುಗಡೆ ಒಂದು ಅಗ್ನಿ ನಂದಿ ದೇವಸ್ಥಾನ ಅಂತ ಅದ ರೀ. ಅದರ ಎದುರುಗಡೆನೆ ಇಲ್ಲಿ ಅಗ್ನಿ ತುಳಿತಾರ್ರಿ. ಅದು ಯಾವ ರೀತಿ ಅಂತ ಹೇಳಿದ್ರಿ, ಹತ್ತಿ ಕಟ್ಟಿಗೆ ಅಗ್ಗಿ ತುಳಿತಾರ್ರಿ. ಶರಣ ಶರಣಾರ್ಥಿ, ತುಂಬ ಧನ್ಯವಾದಗಳು. ಶುಭವಾಗಲಿ. ಓಂ ನಮಃ ಶಿವಾಯ.